ನಮಸ್ಕಾರ. ಚಪಾತಿಗೆ ಯಾವ ಸೈಡ್ ಡಿಶ್ ಬೆಸ್ಟ್ ಅಂತ ಹುಡುಕ್ತಾ ಇದ್ದೀರಾ? ನೋಡಿ, ನಿಮ್ಮ ಸರ್ಚ್ಗೆ ಒಂದು ಪರ್ಫೆಕ್ಟ್ ರೆಸಿಪಿ, ಹೀರೆಕಾಯಿ ಅಲಸಂದೆ ಕಾಳು ಸಾಗು. ಸಾಧಾರಣ ಮಸಾಲೆ, ಸಿಂಪಲ್ ಇಂಗ್ರೀಡಿಯೆಂಟ್ಸ್, ಆದರೆ ಟೇಸ್ಟ್ ಮಾತ್ರ 100% ಗ್ಯಾರಂಟಿ. ಹಸಿರು ಹೀರೆಕಾಯಿ, ಫ್ರೆಶ್ ಅಲಸಂದೆ ಕಾಳು, ಫ್ಲೇವರ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಮಾರ್ನಿಂಗ್ ಬ್ರೇಕ್ಫಾಸ್ಟ್, ಲಂಚ್ ಅಥವಾ ಡಿನ್ನರ್, ಎನಿ ಟೈಮ್ ಚಪಾತಿಗೆ ಪರ್ಫೆಕ್ಟ್ ಕಾಂಬಿನೇಷನ್ ಇದು. ಕಣ್ಮುಚ್ಕೊಂಡು ಜಸ್ಟ್ ಇಮ್ಯಾಜಿನ್ ಮಾಡಿ, ಬಿಸಿ ಬಿಸಿ ಸಾಗು ತಿನ್ನುವಾಗ ಹೀರೆಕಾಯಿ, ಹದವಾಗಿ ಬೆಂದಿರೋ ಎಳೆ ಅಲಸಂದೆ ಕಾಳು, ತೆಂಗಿನಕಾಯಿ, ಗಸಗಸೆ ಮಸಾಲೆ, ವಾವ್, ನೆನೆಸ್ಕೊಂಡ್ರೆ ಬಾಯಲ್ಲಿ ನೀರು ಬರುತ್ತೆ. ಇನ್ನು ಖಾರ ಇಷ್ಟಪಡೋರು ಸ್ಪೈಸಿಯಾಗಿ ಕೂಡ ಇದನ್ನು ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಚಪಾತಿ, ಅನ್ನ, ಪೂರಿ ಯಾವುದೇ ಇದ್ರೂ ಪರವಾಗಿಲ್ಲ, ಪರ್ಫೆಕ್ಟ್ ಕಾಂಬಿನೇಷನ್ ಇದು. Do try this at home and enjoy the taste.